ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಹಾಗೆ ಈ ದಿನ ಕೆಲವು ಹಸುಗಳನ್ನ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸ್ಥಳ ಅಂಬರಗೊಪ್ಪ ಅಂತ ಹೇಳಿ, ನಮ್ಮ ಶಿಕಾರಿಪುರ ತಾಲೂಕು, ಆ, ಶಿವಮೊಗ್ಗ ಜಿಲ್ಲೆ. ಶಿಕಾರಿಪುರದಿಂದ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಅಂಬರಗೊಪ್ಪ ಅಂತ ವಿಲೇಜ್ ಅಲ್ಲಿ ಸುಮಾರು ಆರು ಹಸುಗಳು ಮಾರಾಟಕ್ಕಿರುವಂತದ್ದು. ಒಂದ್ ಎರಡು ಹೆಚ್ ಎಫ್ ಹಸು, ಎರಡು ಹಾಲೋ ಬ್ಲಾಕ್ ಕ್ರಾಸ್ ಅಲ್ಲಿ ಇರ್ತಕ್ಕಂತಹ ಹಸು ಎಚ್ ಎಫ್ ಎ ಬರುತ್ತೆ. ಹಾಗೆ ಇನ್ನು ಸಾಹಿವಾಲ್ ಕ್ರಾಸ್ ಅಲ್ಲಿ ಇರ್ತಕ್ಕಂಥ ಒಂದು ಹಸು ಇದೆ, ಒಂದು ಜರ್ಸಿ ಇದೆ, ತುಂಬಾ ಚೆನ್ನಾಗಿರ್ತಕ್ಕಂಥ ಜರ್ಸಿ. ಇವೆಲ್ಲ ಹಸುಗಳನ್ನ ನಾನು ನೋಡ್ತಾ ಇದ್ದೆ. ಎಲ್ಲವೂ ಕೂಡ ಟೈಟ್ ಅಡರ್ ಇದಾವೆ, ಲೋಡೆಡ್ ಇದೆ ಅಂತ, ಎಲ್ಲ ಗಬ್ಬ ಇದಾವೆ ಅಂತೇಳಿ. First lactation, second lactation breed ಇದಾವೆ. ಹಾಗೆ ಇದರ ಜೊತೆ ಇನ್ನು ಬೇಕಪ್ಪ ಅಂತ ಹೇಳಿದ್ರೆ ನಮ್ಗೆ ಸಿಕ್ಸ್ ಟೀತು, ಫೋರ್ ಟೀತ್ ಅಲ್ಲಿ ಇರ್ತಕ್ಕಂಥವು ಹಸುಗಳು ನಮ್ಮ ಹತ್ರ ಇದಾವೆ ಅಂತೇಳಿ. ಆಲ್ಮೋಸ್ಟ್ ತುಂಬಾ ಚಂದ ಇದಾವೆ, ಯಾರು ಬೇಕಾದ್ರೂ ನೋಡ್ಕೋಬಹುದು. ಹಾಗೆ ಈ ಎಲ್ಲಾ ಹಸುಗಳು ಪಕ್ಕಾ ಹಳ್ಳಿ ಮನೆಗೆ ಹೊಂದಿಕೊಳ್ಳುವಂತವೇ ಕಾಣ್ತಾ ಇರುವಂತದ್ದು. ನಾವೇನೇ ಹಸುಗಳನ್ನ ವಿಡಿಯೋದಲ್ಲಿ ನೋಡಿದ್ರು ನೀವು ನೇರವಾಗಿ ಒಂದ್ಸತಿ ಭೇಟಿ ಮಾಡ್ರಿ, ಭೇಟಿ ಮಾಡಿ ನೋಡಿ ಪರಿಶೀಲಿಸ್ರಿ. ಆ ಹಾಲಿನ ಏನ್ ನಿಪ್ಪಲ್ಸ್ ಅವೆಲ್ಲ ಕೂಡ ಸರಿಯಾಗಿದಾವೆ ಗಮನಿಸ್ಕೊಳ್ಳಿ. ಟೈಟ್ ಅಡರ್ ಇದೆಯಾ ನೋಡಿ. ಗಬ್ಬ ಇದ್ರೆ ಎಷ್ಟು ದಿನದ ಗಬ್ಬ ಏನು ಎಂತು ಅನ್ನುವಂಥದ್ದು ನೋಡಿ. ಯಾಕಂದ್ರೆ ಆಲ್ಮೋಸ್ಟ್ ಇರುವಂತವೇ ಇವೆಲ್ಲ ಲೋಡ್ ಇರುವಂತವೇ ಗಬ್ಬ. ಒಂದ್ ವಾರ, ನಾಲ್ಕು ದಿವಸ, ಹತ್ತು ದಿವಸ ಇರ್ತಕ್ಕಂತ ಹಸುಗಳು. ಜರ್ಸಿ ನೋಡ್ತಾ ಇದ್ರಿ, ಚೊಚ್ಚಲ ಅಂತ ಅನಿಸ್ತಾ ಇದೆ ಪಡ್ಡೆ. ಇದು ಕೂಡ ತುಂಬಾ ಆ, ಚಂದ ಇರುವಂತದ್ದು. ಬಟ್ ಅಲ್ಲಿ ನಾವು ನೇರವಾಗಿ ಭೇಟಿ ಕೊಟ್ಟಾಗಲೇ ನಮ್ಗೆ ಇವೆಲ್ಲ ಮಾಹಿತಿ ಆಗುತ್ತೆ. ಶಿವಮೊಗ್ಗ ಜಿಲ್ಲೆಯವರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಶಿಕಾರಿಪುರ ತಾಲೂಕು ಅಲ್ಲಿ ಒಂದು ಅಂಬರಗೊಪ್ಪ ಅಂತ ಹೇಳಿದ್ರೆ ಶಿಕಾರಿಪುರದಿಂದ ಒಂದು ಮೂರು ಕಿಲೋಮೀಟರ್ ಅಂತ ಹೇಳಿದ್ದಾರೆ. ಏನೋ ಆ ಹಸು ಏನ್ ಕೊಡ್ತಿದ್ದಾರೆ ಅವರು. ಇವೆಲ್ಲ ಅವರು ಮನೆಯಲ್ಲಿ ಕೊಟ್ಟಿಗೆಯಲ್ಲಿರ್ತಕ್ಕಂಥ ಹಸುಗಳೇ ಇವು. ಆದ ನಂತರ ಇದಕ್ಕೆ ನಿಮ್ಮ ಒಂದು ಬೆಲೆ ಏನ್ ಕಟ್ತೀರಾ ಏನು ಅಂತ ನಾನು ನಿಮ್ಮ ಪರವಾಗಿ ಕೇಳಿದೆ. ಅವರು ಕನಿಷ್ಠ ಐವತ್ತು ಸಾವಿರದಿಂದ ಆರಂಭ ಆಗುತ್ತೆ ಸರ್ ಬೆಲೆ. ಆ, ನೀವು ಇಲ್ಲಿಗೆ ಬಂದಾಗ ಒಂದು ರೇಟು ನಾವು ಮಾತಾಡೋಣ, ಹಸುವಿನ ಡಿಪೆಂಡ್ ಅಂತ ಹೇಳಿದ್ದಾರೆ. ಹಾಲು ಹತ್ತು ಲೀಟರ್ ಹಾಲು ಕೊಡುವಂತ ಹಸು ಕೂಡ ನಮ್ಮ ಹತ್ರ ಇದೆ ಅಂತ ಹೇಳಿದಾರಪ್ಪ. ಹಾಲಿನ ಒಂದು ಆ, ಸಂಬಂಧಪಟ್ಟಂತೆ ಆಗ್ಲಿ ಅಥವಾ ಹಸುವಿನ ಬೆಲೆಗೆ ಸಂಬಂಧಪಟ್ಟಂತೆ ಆಗ್ಲಿ ಇವೆಲ್ಲವೂ ಕೂಡ ನೀವು ಆ, ಏನ್ ದೂರವಾಣಿ ಸಂಖ್ಯೆ ಕೊಟ್ಟಿದ್ದೀನಿ ಅವರಿಗೆ ನೀವು ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ರಿ, ಮಾತಾಡ್ರಿ. ವೀರೇಶಣ್ಣವ್ರನ್ನ ನೀವು ಸುಮಾರು ಸತಿ ಮಾರ್ಕೆಟ್ಗಳಲ್ಲಿ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ ವಿಡಿಯೋದಲ್ಲೆಲ್ಲ. ಇಲ್ಲಿ ಒಂದು ಸಾಹಿವಾಲಲ್ಲಿ ಮಿಕ್ಸ್ ಬರ್ತಕ್ಕಂಥ ಬ್ರೀಡ್ ತರ ಕಾಣ್ತಾ ಇದೆ ಇದು. ಆ, ಹಾಗಾಗಿ ಇವೆಲ್ಲ ಬ್ರೀಡ್ಗಳು ಸೇಲ್ಗಿರುವಂತದ್ದು ಅಂತ ಹೇಳ್ತಾ, ಬೆಲೆ ವಿಚಾರ ಏನೇ ಇದ್ರು ಕೂಡ ನೀವು ಅವ್ರನ್ನ ಅಪ್ಡೇಟ್ ಮಾಡ್ಕೊಡ್ರಿ. ಹೆಚ್ಚಿನ ಮಾಹಿತಿಗಾಗಿ ವೀರೇಶಣ್ಣ ಮತ್ತು ಸಂದೀಪ್ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸ್ನೇಹಿತರೆ, ಅವರ ದೂರವಾಣಿ ಸಂಖ್ಯೆ ಸಂದೀಪ್ ಆಗಲಿ ವೀರೇಶ್ ಆಗಲಿ ಅವ್ರು ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ double nine double zero seven three seven five one three, ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಏಳು ಮೂರು ಏಳು ಐದು ಒಂದು ಮೂರು ಈ ದೂರವಾಣಿ ಸಂಖ್ಯೆಗೆ ನೀವು ಕಾಲ್ ಮಾಡಿ ಮಾಹಿತಿ ಪಡೀರಿ.
ಬಂಧುಗಳೇ, ಆ, ಯಾವ ತರದ ಮಾಹಿತಿ ನಿಮಗೆ ಬೇಕು ಹಸುಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಏನೆಲ್ಲ ವಿಚಾರಗಳು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡೋದು ಚಂದ ಅನ್ನುವಂಥದ್ದನ್ನ ದಯವಿಟ್ಟು ಕಾಮೆಂಟ್ ಮಾಡಿ ಹಾಕಿ. ನಾವು ಕೂಡ ಆ ತರ ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ಅಪ್ಡೇಟ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ಜೊತೆಗೆ ಆ, ಏನೇ ಇದು ಕಾಮೆಂಟ್ ಒಂದು ದಯವಿಟ್ಟು ನಿಮ್ಮದ್ರಲ್ಲಿ ಲೈಕ್ ಇರಲಿ. ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.